ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ನಾಡದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರದಲ್ಲಿ ಏನು ಮೊನ್ನೆ ಮೊದಲನೇ ಆಷಾಢ ಶುಕ್ರವಾರ ಬಂತು. ಈ ಆಷಾಢ ಶುಕ್ರವಾರಕ್ಕೆ ಜಿಲ್ಲಾಧಿಕಾರಿಗಳ ಸಮೇತ ಚಾಮುಂಡಿ ಬೆಟ್ಟದ ಮೇಲೆ ಪ್ರಧಿಕಾ ಪ್ರಾಧಿಕಾರದ ಸಮೇತ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಸಮೇತ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಭಕ್ತರಿಗೆ ಯಾವುದೇ ರೀತಿ ಅಡಚಣೆಗಳಾಗದೆ, ಯಾವುದೇ ರೀತಿ ಸಮಸ್ಯೆಗಳು ಉದ್ಭವ ಆಗದೆ ರೀತಿಯಲ್ಲಿ ನಾವು ಎಲ್ಲ ಸಿದ್ಧತೆಗಳನ್ನ ಪೂರ್ಣ ಸಿದ್ಧತೆಯನ್ನು ಮಾಡಿದ್ದೇವೆ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮಾಧ್ಯಮಗಳ ಮೂಲಕ ಮಾ ಸಾಮಾಜಿಕ ಜಾಲತಾಣದ ಮುಖಾಂತರ ಹೇಳಿಕೆಯನ್ನ ನೀಡಿದ್ರು. ಅದರಲ್ಲೂ ಬಹುಮುಖ್ಯವಾದಂಥ ವಿಷಯ ಏನಪ್ಪಾ ಅಂದ್ರೆ, ಚಾಮುಂಡಿ ಬೆಟ್ಟದ ಸಾವಿರದ ಒಂದು ಮೆಟ್ಟಲುಗಳನ್ನು ಹತ್ತಿ ಬಂದಂತ ಭಕ್ತರಿಗೆ ನೀರಿನ ವ್ಯವಸ್ಥೆ, ಶೌಚಾಲಯಗಳ ವ್ಯವಸ್ಥೆ, ಬಾದಾಮಿ ಹಾಲು, ಡ್ರೈ ಫುಡ್, ಉಚಿತವಾದಂಥ ದರ್ಶನ ಅಂತ ಮಾಧ್ಯಮಗಳ ಮುಖಾಂತರ ಹೇಳಿದ್ರು. ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಬಸ್ಸಲ್ಲಿ ಹೋಗುವಂತ ಭಕ್ತರು ಈ ಬಾದಾಮಿ ಹಾಲು ಮತ್ತೆ ಡ್ರೈ ಫುಡ್ ಮತ್ತೆ ಉಚಿತ ದರ್ಶನ ಅಂತ ಹೇಳಿದ್ರಲ್ಲ, ಅವ್ರು ಒಂದ್ಸಲ ಅವಲೋಕಿಸಿದ್ರೆ ಭಕ್ತರು ಯಾವ ರೀತಿ ಅಂದ್ರೆ, ಬೆಟ್ಟನ ಒಂದು ನಲವತ್ತೈದರಿಂದ ಐವತ್ತು ನಿಮಿಷ ಬೆಟ್ಟ ಹತ್ಬೋದು. ನಾವು ಆರು ಗಂಟೆಗೆ ಹೋದ್ರೆ ಏಳು ಏಳು ಕಾಲ್ಗೆ ಬೆಟ್ಟದ ಮೇಲೆ ಇರ್ಬೋದು. ಒಂದು ಹತ್ತು ನಿಮಿಷ ದರ್ಶನ ಅಂತಾರೆ, ಒಂದು ಅರ್ಧ ಗಂಟೆನೇ ಆಗ್ಲಿ, ಎಂಟೂವರೆ ಒಂಬತ್ತು ಹತ್ತು ಗಂಟೆಗೆ ನಾವು ಮನೆಗೆ ಬರ್ಬೇಕು, ನಾವು ಮನೆಗೆ ಬರ್ಬೋದು ಅನ್ನೋ ಉದ್ದೇಶದಿಂದ, ಪ್ರೀತಿಯಿಂದ, ಆಸೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಮೆಟ್ಲುಗಳಿಗೆ ಪೂಜೆ ಮಾಡುವುದರ ಮೂಲಕ, ಧೂಪ ಹಾಕುವುದ್ರ ಮೂಲಕ, ಅರಿಶಿನ ಕುಂಕುಮ ಹಚ್ಚುವುದರ ಮೂಲಕ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ರು. ಆದ್ರೆ ಮೆಟ್ಲು ಅಂತ್ಯಗೊಳ್ಳುವಂತ ಸಂದರ್ಭದಲ್ಲಿ ಪೊಲೀಸರನ್ನ ಬಿಟ್ಟು ಯಾವುದೇ ರೀತಿ ಅವ್ರಿಗೆ ಬಾದಾಮಿ ಹಾಲು, ಡ್ರೈ ಫುಡ್, ಉಚಿತವಾದಂತ ದರ್ಶನ ಕೊಡೋದಿರ್ಲಿ, ಕುಡಿಯಕ್ ನೀರಿಲ್ಲ, ಭಕ್ತರಿಗೆ ಕುಡಿಯಕ್ ನೀರಿಲ್ಲ. ಹಾಗೂ ಕೆಳಗೆ ಪಾದದಿಂದ ಹಿಡಿದು ಮೇಲಕ್ ತನಕ ಒಂದು ಶೌಚಾಲಯ ಶೌಚಾಲಯಗಳನ್ನು ಸಹ ನಿರ್ಮಾಣ ಮಾಡಿಲ್ಲ. ಇವತ್ತು ಮೆಟ್ಲಿಗೆ ಎಂತೆಂತ ಜನ ಭಕ್ತರು ಬಂದಿದ್ರು ಅಂದ್ರೆ ಸುಮಾರು ಅರವತ್ತೈದು, ಎಪ್ಪತ್ತು, ಎಂಬತ್ತು ವರ್ಷದ ಎಂಬತ್ತು ವರ್ಷ ಆಗಿರ್ತಕ್ಕಂಥ ಹಿರಿಯ ನಾಗರಿಕರು, ಮಹಿಳೆಯರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಕುಟುಂಬ ಸಮೇತ ಬಂದಿದ್ರು, ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ರು, ದಾವಣಗೆರೆಯಿಂದ ಬಂದಿದ್ರು, ಗುಲ್ಬರ್ಗದಿಂದ ಬಂದಿದ್ರು, ಚಿತ್ರದುರ್ಗದಿಂದ ಬಂದಿದ್ರು, ಕೋಲಾರದಿಂದ ಬಂದಿದ್ರು, ಬೆಂಗಳೂರಿಂದ ಬಂದಿದ್ರು. ಯಾಕೆ? ನಿಮ್ಮ ಒಂದು ಪತ್ರಿಕಾಗೋಷ್ಠಿ ನೋಡಿ, ನಿಮ್ಮ ಪತ್ರಿಕಾಗೋಷ್ಠಿ ನೋಡಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂತವ್ರಿಗೆ ನಿರಾಶೆಯನ್ನ ಮಾಡಿದ್ರಲ್ಲ, ಅವ್ರಿಗೆ ದ್ರೋಹ ಬಗ್ದ್ರಲ್ಲ. ನೀವು ನಾಡದೇವತೆ ಚಾಮುಂಡಿ ಬೆಟ್ಟದಲ್ಲಿ ದಾಸೋಹ ಭವನದಲ್ಲಿ ಜನಗಳಿಗೆ ಕೊಟ್ಟಂತ ಹೇಳಿಕೆಯನ್ನ ನೀವು ಸುಳ್ಳು ಮಾಡಿದ್ರಲ್ಲ, ಇದರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಉಗ್ರವಾಗಿ ನಿಮ್ಮನ್ನ ಖಂಡಿಸುತ್ತೆ, ಉಗ್ರವಾಗಿ ನಿಮ್ಮನ್ನ ಖಂಡಿಸುತ್ತೆ. ನಿಮ್ಮ ಹೇಳಿಕೆಯನ್ನ ಹಿಂಪಡಿಬೇಕು. ಮುಂದಿನ ಬಾ ಮುಂದಿನ ಶುಕ್ರವಾರ ಎರಡನೇ ಶುಕ್ರವಾರಕ್ಕೆ ಎರಡು ಸಾವಿರ ರೂಪಾಯಿನ ತೆರವುಗೊಳಿಸಿ ಪ್ರತಿಯೊಬ್ಬ ಭಕ್ತರಿಗೂ ಸರದಿ ಸಾಲು ಒಂದೇ ಸಾಲನ್ನ ಮಾಡಬೇಕು. ಸುಮಾರು ಏಳೆಂಟು ಕಡೆ ನೀರ್ನ ನೀರ ವ್ಯವಸ್ಥೆ ಮಾಡಬೇಕು. ಚಾಮುಂಡಿ ಬೆಟ್ಟದ ಪಾದದ ಮೆಟ್ಲು ಉದ್ದಕ್ಕೂ ಒಂದ್ ಎರಡು ಮೂರು ಕಡೆ ಶೌಚಾಲಯಗಳನ್ನ ನಿರ್ಮಾಣ ಮಾಡಬೇಕು. ಇನ್ನೂ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ನೇಮಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಆಗ್ರ ಖಂಡಿಸಿ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತವೆ. ಯಾಕೆ ನೀವು I A S I P S ಓದಿ ರಾಜಕಾರಣಿಗಳು ಹೇಳ್ದಂಗೆ ಕೇಳಕ್ಕೆ ನೀವು ಅಧಿಕಾರಕ್ಕೆ ಬಂದಿರೋದು, ಜನ ಭಕ್ತರಿಗೆ ಅನುಕೂಲ ಮಾಡಕ್ಕೆ ನೀವು I A S I P S ಸ್ಥಾನದಲ್ಲಿರೋದು. ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಪ್ರಾಧಿಕಾರ ಮಾಡಿರೋದು ಜನರ ಒಳಿತಿಗೋಸ್ಕರನ ಇಲ್ಲ ರಾಜಕಾರಣಿಗಳ ಅಡಿಯಾಗಿ ಕೆಲಸ ಮಾಡಕ್ಕೆ ನೀವು ಪ್ರಾಧಿಕಾರ ಮಾಡಿರೋದು? ಪ್ರಾಧಿಕಾರ ಮಾಡಿರೋದು ಚಾಮುಂಡಿ ಬೆಟ್ಟದ ಉಳಿವಿಗೋಸ್ಕರ, ಚಾಮುಂಡಿ ಬೆಟ್ಟದಲ್ಲಿ ಬರ್ತಕ್ಕಂಥ ಆದಾಯವನ್ನ ಭಕ್ತರಿಗೆ ಹಂಚಕ್ಕೋಸ್ಕರ, ಯಾವುದೇ ಅಹಿತಕರ ಘಟನೆಗಳಾಗಬಾರ್ದು ಅಂತ ನೀವು ಪ್ರಾಧಿಕಾರ ಮಾಡ್ಕೊಂಡು ಜನಗಳ ಹತ್ರ ಹಗಲು ಹಗಲು ದರೋಡೆ ಮಾಡ್ಕೊಂಡು ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ದೀರಾ. ಈ ಪಿಕ್ ಪ್ಯಾಕೆಟ್ ಮಾಡೋ ಕೆಲಸ ನಿಮ್ಗೆ ಯಾಕೆ ದುರ್ಬುದ್ಧಿ ಬಂತು? ನಿಮ್ಗೇನ್ ದರಿದ್ರ ಬಂತು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳ್ತಾರೆ, ಸರ್ಕಾರದ ಸರ್ ನಮ್ಮ ಕರ್ನಾಟಕ ಸರ್ಕಾರದ್ದು ಒಂದು ವರ್ಷದ ಆದಾಯ ಮೂರು ಲಕ್ಷದ ಹತ್ತು ಸಾವಿರ ಕೋಟಿ ಅಂತ. ಮೂರು ಲಕ್ಷದ ಹತ್ತು ಸಾವಿರ ಕೋಟಿ ಏನ್ ಮಾಡ್ತಾ ಇದ್ರಿ? ಏನಕ್ಕೆ ಈ ತರ ದುಂದು ವೆಚ್ಚ ಮಾಡ್ತಾ ಇದ್ರಿ? ಚಾಮುಂಡಿ ಬೆಟ್ಟ ಚಾಮುಂಡಮ್ಮನ ಮಾರಕ್ಕೋಸ್ಕರ, ನಿಮ್ಮ ತೆವಳಿಗೋಸ್ಕರ, ನಿಮ್ಮ ಹುಚ್ಚು ಅಭಿಮಾನಕ್ಕೋಸ್ಕರ, ನಿಮ್ಮ ಭ್ರಷ್ಟ ರಾಜಕಾರಣಕ್ಕೋಸ್ಕರ ಜನಗಳ ರಕ್ತ ಇರ್ತಾ ಇದ್ರಾ? ಹಗಲು ದರೋಡೆ ಮಾಡ್ತಾ ಇದ್ರಾ? ಇದೇನ ನಿಮ್ದು ಪಾರದರ್ಶಕ ಆಡಳಿತ? ಇದೇನ ಸಂವಿಧಾನಬದ್ಧ ಆಡಳಿತ? ನಾಡ ದೇವತೆ ಚಾಮುಂಡೇಶ್ವರಿ ನಿಮ್ಗೆ ಅಧಿಕಾರ ಕೊಟ್ಟಿರೋದು ನಿಮ್ಮನ್ನ ಪರೀಕ್ಷೆ ಮಾಡಕ್ಕೆ. ಆದ್ರೆ ಜನಗಳ ಹತ್ರ ಹಗಲು ದರೋಡೆ ಮಾಡಿ ಪಿಕ್ ಪ್ಯಾಕೆಟ್ ಮಾಡಿ ಅಂತ ನಿಮ್ಗೆ ಅಧಿಕಾರ ಕೊಟ್ಟಿಲ್ಲ. ಸಿದ್ದರಾಮಯ್ಯ ಅವರೇ, ಎರಡನೇ ಸಾರಿ ಅಧಿಕಾರ ಚುಕ್ಕಾಣಿ ಹಿಡಿದಿದ್ರಿ. ನಿಮ್ಮ ಕಾರ್ಯಕರ್ತರು, ಎಡಬಲ ಎಡ ಕಾರ್ಯಕರ್ತರು ಏನ್ ಮಾಡ್ತಾ ಇದಾರೆ? ಯಾಕೆ ಇದನ್ನೆಲ್ಲ ಜವಾಬ್ ಈ ಸಮಸ್ಯೆಗಳನ್ನ ಬರೆಯ ಬಗೆಹರಿಸ್ಲಿಲ್ಲ? ಬರೀ ಹೋರಾಟ ಮಾಡಕ್ಕೆ, ಬರೀ ಜೈಕಾರ ಕೂಗಕ್ಕೆ, ಬರೀ ಯಾರ ತುರ ಯಾಕಕ್ ಮಾತ್ರನ ನಿಮ್ಮ ಕಾರ್ಯಕರ್ತರು? ನಾಚಿಕೆ ಆಗ್ಬೇಕು, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ನೀವು ಆಡಳಿತದಲ್ಲಿ ಇರಕ್ಕೆ ನಾಲಾಯಕು. ಈ ಕೂಡಲೇ ನೀವು ಮುಂದಿನ ಶುಕ್ರವಾರದಿಂದ ಜನರ ಸಮಸ್ಯೆನ ಆಲಿಸಿ ಉತ್ತಮವಾದಂತ ಸೇವೆ ಮಾಡ್ಲಿಲ್ಲ ಅಂದ್ರೆ ನೀವು ಆ ಕ್ಷಣದಲ್ಲಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಮತ್ತೊಮ್ಮೆ ಖಂಡಿಸುವುದರ ಮೂಲಕ ಆಗ್ರಹಿಸ್ತೇವೆ. ಪರಿಸರ ಪರಿಸರಕ್ಕೆ ಒತ್ತು ಕೊಟ್ಟಿಲ್ಲ. ಮೆಟ್ಲು ಹತ್ಬೇಕಾದ್ರೆ ಕೆಳಗಡೆ ಭಕ್ತರ ಹತ್ರ ಬಾಟ್ಲು ಕಿತ್ಕೋತೀರಿ, ನೀರಿನ ಬಾಟ್ಲು ಪ್ಲಾಸ್ಟಿಕ್ ಅಂತ. ಅದೇ ನೀರಿಗೋಸ್ಕರ ಮೇಲೆ ಹಾಹಾಕಾರ ಬಂದು ಜನ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟು ಬಾಟ್ಲು ತಗೊಂಡು ನೀರು ಕುಡಿತಾ ಇದ್ರಲ್ಲ, ನಿಮ್ ಕಣ್ಣು ಹಿಂಗೋಗಿದ್ಯಾ? ನಿಮ್ ಕಣ್ಣಿಗೆ ಪೊರೆ ಬಂದಿದ್ಯಾ? ಇದೇನಾ ನಿಮ್ದು ದಕ್ಷ ಪ್ರಾಮಾಣಿಕ ಆಡಳಿತ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ ಅಯೋಗ್ಯರೇ. ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಲಿ ಇಷ್ಟೊಂದು ಹೀನಾಯ ಪರಿಸ್ಥಿತಿನ ಸೃಷ್ಟಿ ಮಾಡಬೇಡಿ. ನಿಮ್ಮ ನಿಮ್ಮ ಆಡಳಿತಕ್ಕೆ ನೀವೇ ಕಪ್ಪು ಚುಕ್ಕೆಯನ್ನ ಇಟ್ಕೋಬೇಡಿ. ಪಾರದರ್ಶಕ ಆಡಳಿತ ಮಾಡಿ, ಸಂವಿಧಾನಬದ್ಧ ಆಡಳಿತ ಮಾಡಿ, ಬಸವಣ್ಣವರ ಆಡಳಿತ ಮಾಡಿ ಅಂತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಮೂಲಕ ಆಡಳಿತ ಮಾಡಿ ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಜನಗಳಿಗೆ ಆಶ್ವಾಸನೆ ಕೊಟ್ಟಂತ ಆಶ್ವಾಸನೆ ಕೊಟ್ಟು ಸುಳ್ಳು ಮಾಡಿದ ಅಧಿಕಾರಿಗಳಿಗೆ ಇಷ್ಟೇಳಿ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದೀವಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.
ಜೈ, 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 ಜೈ.